ಒಬ್ಬ ಊಟ ಅಂತೂ ಆಯ್ತಪ್ಪ. ಒಂದು ಐದು ನಿಮಿಷ ರೆಸ್ಟ್ ಮಾಡಿ ರೂಮಿಗೆ ಹೋಗೋಣ. ಸ್ವಲ್ಪ ರೆಸ್ಟ್ ಮಾಡಿದ್ದಾತು. ಒಂದು ಐದು ನಿಮಿಷ ವಾಕ್ ಮಾಡಿದ್ರೆ ಹಂಗೆ ನಿದ್ದೆನೂ ಬರ್ತಿಲ್ಲ. ನಾಡ್ದು ನೋಡಿದ್ರೆ ಎಕ್ಸಾಮು, ಏನು ಮಾಡೋದಪ್ಪ.
ಸರಸ್ವತಿ, ಲೇ ಸರಸ್ವತಿ, ನಾಳೆ ನಿನ್ನ ತಂಗಿ ಗೌರಿ ಹಾಸ್ಟೆಲಿಂದ ಮನೆ ಬರ್ತಿದ್ದಾಳೆ ಕಣೆ, ಬರ್ತಾ ಕರ್ಕೊಬಾರೆ ಹಂಗೆ.
ಆಯಿತು ಮಾ, ಕರ್ಕೊಬರ್ತೀನಿ ನಾಳೆ ಬೆಳಗ್ಗೆ. ಹಂಗೆ ಬೇಗ ಎಬ್ರಿಸು.
ಯಾಕೆ, ಏನಾಯ್ತು? ನಾಳೆಯಿಂದ ಬೇಗ ಎಬ್ರಿಸು ಅಂತಿದ್ಯಾ, ಏನು ಸಮಾಚಾರ?
ಏನಿಲ್ಲಮ್ಮ, ನಾಳೆ ನಾಡ್ದಿಂದ ಎಕ್ಸಾಮ್ ಸ್ಟಾರ್ಟ್, ಅದಕ್ಕೆ ನಾಳೆಯಿಂದ ಕುತ್ಕೊಂಡು ಓದ್ಕೊಳ್ಳೋಣ. ಇವತ್ತು ಒಂದು ಅರ್ಧ ಓದ್ಕೊಂಡ್ರೆ ದಿನ ಬೆಳಗ್ಗೆ ಬೇಗ ಎದ್ದು ಓದ್ಕೊಂಡ್ರೆ ಬ್ಯಾಲೆನ್ಸ್ ಆಗುತ್ತಲ್ಲ ಅಂತ.
ಇಷ್ಟು ದಿನ ಸುಮ್ಮನಿದ್ದಲೇ ಇವತ್ತು ನಾಳೆಯಿಂದ ಓದ್ಕೊಂತೀನಿ ಅಂತಿದ್ಯಾ? ಎಸ್ ಎಲ್ ಸಿ ಎಕ್ಸಾಮು ಅಂತೀಯ, ಹೆಂಗೆ ಬರಿತೀಯನೋ. ಫಸ್ಟು ಕುತ್ಕೊಂಡು ಓದ್ಕ, ಬಿಟ್ಟಿದ್ದು ಬಿಟ್ಟು.
ಒಂದು ಐದು ನಿಮಿಷ ಹೊರಗಡೆ ವಾಕ್ ಮಾಡ್ಕೊ ಬರ್ತೀನಿ ಕಣಮ್ಮ.
ಸರಿ ಆಯಿತು, ಹೋಗಿ ಬೇಗ ಬಾ, ನಾನು ಬರ್ತೀನಿ ಆಮೇಲೆ, ಆಯಿತಾ? ಯಾರಪ್ಪ ಈ ಹುಡುಗಿ ಇಷ್ಟೊತ್ತಿನಲ್ಲಿ ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಓಡಾಡ್ತಾವಳೆ? ಇರು ಮಾತಾಡ್ಸೋಣ. ಏ ಹುಡುಗಿ, ಏ ಹುಡುಗಿ.
ಏನಂಟಿ, ಕರೆದ್ರಾ?
ಕಣೆ, ಯಾಕೆ ಇಷ್ಟೊತ್ತಿನಲ್ಲಿ ಆ ಕಡೆಯಿಂದ ಈ ಕಡೆಗೆ ಓಡಾಡ್ತಿದ್ಯಾ? ಟೈಮ್ ಆಗಿಲ್ವಾ? ಹೋಗಿ ಮಲ್ಕೊಂಡಿಲ್ವಾ?
ಇಲ್ಲ ಆಂಟಿ, ನಿದ್ದೆ ಬರಲಿಲ್ಲ, ಎಕ್ಸಾಮ್ ಇತ್ತಲ್ಲ ಓದ್ಕೊಳ್ಳೋಣ ಅಂತ ಓದ್ಕೊಂಡಾದ್ಮೇಲೆ ಸ್ವಲ್ಪ ಹೊತ್ತು ವಾಕ್ ಮಾಡ್ತಿದ್ದೆ. ಅಮ್ಮ ಇಲ್ಲೇ ಇದ್ದರು ಅದಕ್ಕೆ.
ಹೌದಾ? ಸವಿತಕ್ಕ ಏನು ಮಾಡ್ತೈತೆ? ಕಾಣಿಸ್ತಾನೆ ಇಲ್ಲ ಸವಿತಕ್ಕ.
ಅಲ್ಲಿ ಬರ್ತಾಯಿತ್ತು ನೋಡು ಆಂಟಿ, ಅಲ್ಲ ಅಮ್ಮನೂ ವಾಕ್ ಮಾಡ್ತಿತ್ತು, ನಾನು ವಾಕ್ ಮಾಡ್ತಿದ್ನಲ್ಲ, ಅದಕ್ಕೆ ಸುಮ್ಮನೆ ಅದು.
ಏಯ್, ವಾಕ್ ಮುಗ್ದಿಲ್ಲೇನೆ? ಒಳಗೋಗೆ ಮಲ್ಕೋ ಹೋಗೆ, ಟೈಮ್ ಆಯಿತು.
ಸರಿ ಅಮ್ಮ, ಆಯಿತು, ಹೋಗ್ತೀನಿ. Bye aunty.
ಸವಿತಕ್ಕ, ಊಟ ಆಯಿತಾ ಸವಿತಕ್ಕ? ಕಣೆ ಮಂಜುಳಾ, ಊಟ ಆಯಿತು. ವಾಕ್ ಮಾಡೋಣ ಅಂತ ವಾಕ್ ಮಾಡ್ತಿದ್ದೆ. ಯಾಕೋ ನನ್ನ ಮಗಳಿದ್ದು ಎಕ್ಸಾಮ್ ಐತಂತೆ, ಅವಳಿಗೂ ನಿದ್ದೆ ಬರ್ತಿರ್ಲಿಲ್ಲ. ವಾಕ್ ಮಾಡ್ತೀನಿ ಅಮ್ಮ ಅಂದ್ಲು. ಸರಿ ಆಯಿತು ಬಾ ಅಂತೇಳಿ ಕರ್ಕೊಬಂದಿದ್ದೆ. ಸವಿತಕ್ಕ, ಊಟಕ್ಕೆ ಏನು ಮಾಡಿದ್ದೆ ಸವಿತಕ್ಕ? ಊಟಕ್ಕೆ ಮುದ್ದೆ ಸಾರು ಅನ್ನ ಮಾಡಿದ್ದೆ ಕಣೆ, ನೀನೇನೇ ಮಾಡಿದ್ದೆ? ನಮ್ಮನೆಯವರು ಕೋಳಿ ತಂದಿದ್ರು ಸವಿತಕ್ಕ, ಆ ಸಾರು ಮಾಡಿ ಫ್ರೈ ಮಾಡಿದ್ದೆ, ಬಲು ಚೆನ್ನಾಗಿತ್ತು. ಅದೇನು ಹೇಳ್ತೀಯ ಸವಿತಕ್ಕ? ಸರಿ ಆಯ್ತಮ್ಮ, ಹೋಗಿ ಮಲ್ಕೊ, ಬೆಳಗ್ಗೆ ಹೆಂಗಿದ್ರು ಸಿಗ್ತೀವಲ್ಲ, ಅವಾಗ ಮಾತಾಡೋಣ. ನಿನ್ನ ಮಗಳದು ಎಸ್ ಎಲ್ ಸಿ ಎಕ್ಸಾಮ್ ಅಂತೆ ಹೇಳಿಲ್ವ ನಿನ್ನ ಮಗಳು? ಯಾವಾಗಿಂದ ಸವಿತಕ್ಕ? ನಾಡ್ದಿದ್ದ ಅಂತ ಕಣೆ, ನಿನಗೆ ಗೊತ್ತಿಲ್ವಾ? ಅವಳೇನು ಹೇಳಿಲ್ಲ ಸವಿತಕ್ಕ, ಇರು ಹೋಗಿ ಕೇಳ್ತೀನಿ, ಗ್ರಾಚಾರ ಗ್ರಾಚಾರ ಬಿಡಿಸ್ತೀನಿ ಅವಳಿಗೆ ಇವತ್ತು, ಭಾಳ ಹಾರಾಡ್ತಿದ್ದಾಳೆ. ಹಂಗೆಲ್ಲ ಏನು ಮಾಡೋಕ್ಕೆ ಹೋಗ್ಬೇಡ, ಓದ್ಕೊ ಅಂತ ಹೇಳು, ಸರಿನಾ? ಸರಿ ಆಯಿತು, ಹೋಗ್ತೀನಿ ನಾನು, ನೀನು ಹೋಗು, ಈಗ ಟೈಮ್ ಆಯ್ತೆ.
ಇಷ್ಟು ಬೇಗ ಬೆಳಗ್ಗೆ ಆತ? ಯಾರಪ್ಪ ಇದು ಬೆಳ ಬೆಳಗ್ಗೆನೆ ಮನೆ ಮುಂದೆ ಬಟ್ಟೆ ಒಣಗಾಕಿರೋದು? ಛೇ, ಏನು ಇವತ್ತು ಇವತ್ತು ನನ್ನ ಮೂಡಲ್ಲೇ ಹೇಗಿರುತ್ತೋ ಏನು. ಯಾರಮ್ಮ ಅದು ಬೆಳ ಬೆಳಗ್ಗೆನೆ ಬಟ್ಟೆ ಒಣಗಾಕಿರೋದು ಇಲ್ಲಿ? ತಕ್ಕೊಂಡೋಗ್ರಮ್ಮ. ಸವಿತಕ್ಕ, ನಾನು ಮಂಜುಳಾ. ನಾನೇ ಸ್ವಲ್ಪ ಬಟ್ಟೆ ಒಣಗಾಕಿದ್ದೆ. ನಮ್ಮನೆ ತಗ ಜಾಗ ಇಲ್ವಲ್ಲ, ಅದಕ್ಕೆ ಇಲ್ಲಿ ಒಣಗಾಕಿದ್ದೆ ಅಷ್ಟೇ. ಸರಿ ಆಯಿತು ತಕ್ಕೋ, ನಾನು ಬಟ್ಟೆ ಒಣಗಾಕಬೇಕು ಅದಕ್ಕೆ ಹೇಳ್ದೆ. ಆಯಿತು ಸವಿತಕ್ಕ, ತಕ್ಕಂತೀನಿ. ಮಳ್ಳಿ ಬಟ್ಟೆ ಇಲ್ಲ ಆದರೂ ಒಣಗಾಕ್ತೀನಿ ಅಂತ ಸುಳ್ಳು ಹೇಳ್ತಾಳೆ. ಹ್ಞೂ, ಹೋಗಿ ಮಕಾನಾದ್ರು ತಕೊಂಬರೋಣ ಅಷ್ಟೊತ್ತಿಗೆ. ಇವಳು ಬಟ್ಟೆ ಎಲ್ಲ ತೆಗಿತಾಳೆ. ನೀರೇ ಬರ್ತಿಲ್ವಲ್ಲಪ್ಪ, ನೀರು ಆನ್ ಮಾಡಕ್ಕೆ ಹೇಳೋಣ ಸರಸ್ವತಿಗೆ. ಏನು ಮಾಡ್ತಿದ್ದಾಳ ಹುಡುಗಿ? ಸರು, ಏ ಸರು, ಸ್ವಲ್ಪ ನೀರು ಆನ್ ಮಾಡೆ, ನೀರು ಬರ್ತಿಲ್ಲ.
ಅಮ್ಮ, ಅಲ್ಲೇ ಚೊಂಬಲಿದೆ ನೋಡು, ತೆಗ್ದು ಒಯ್ಕಳಮ್ಮ. ಇಲ್ಲೇ ಆನ್ ಮಾಡಿಟ್ಟೋಗಿದ್ದಾಳೆ, ತಡಿ ಆನ್ ಮಾಡ್ಕೊಳ.
ಮುಖ ತೊಳ್ಕೊಂಡಿದ್ದಾಯಿತು, ಹೋಗೋಣ ಹೊರಗೆ, ಟೈಮ್ ಆಯಿತು. ಅವಳಿಗೂ ತಿಂಡಿ ಮಾಡಬೇಕು, ಅವಳಿಗೂ ಸ್ಕೂಲಿಗೆ ರೆಡಿ ಮಾಡಬೇಕು. ನೋಡಿ, ಕತೆ ಯಾರ್ಯಾರಿಗೆ ಅರ್ಥ ಆಗಿಲ್ಲ ಪಾರ್ಟ್ ಒನ್ ಪಾರ್ಟ್ ಟು ನೋಡ್ಕೊಂಬಂದು ಪಾರ್ಟ್ ತ್ರೀ ನೋಡಿ. ಯಾರ್ಯಾರಿಗೆ ಅರ್ಥ ಆಗಿಲ್ಲ ಪಾರ್ಟ್ ಒನ್ನಲ್ಲಿರುತ್ತೆ ಕತೆ, ಪಾರ್ಟ್ ಒನ್ನು ಪಾರ್ಟ್ ಟೂ ಅಲ್ಲಿರುತ್ತೆ. ದಯವಿಟ್ಟು ನಮಗೂ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಇಲ್ಲಿಗೆ ಮುಗಿಸ್ತೀನಿ. ನೆಕ್ಸ್ಟ್ ಪಾರ್ಟ್ನ ನಾನು ಮುಂದುವರಿಸ್ತೀನಿ. ದಯವಿಟ್ಟು ಕಮೆಂಟ್ಸ್ ಮೂಲಕ ತಿಳಿಸಿ ಕತೆ ಹೇಗಿದೆ ಏನಿಲ್ಲ ಅಂತ. ನಮಗೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಕತೆನ ಇಲ್ಲಿಗೆ ಮುಗಿಸ್ತೀನಿ. Thank you.